ಯಾರಿದ್ದಾರೆ ಈ ಲೋಕದಲ್ಲಿ ಮೇಧಾವಿಗಳು? ಯಾರಿದ್ದಾರೆ ಪಂಡಿತರು? ಯಾರಿದ್ದಾರೆ? ಪಂಡಿತರಾಗಿರ್ಬೋದು, ಮೇಧಾವಿಗಳಾಗಿರ್ಬೋದು, ಇಲ್ಲ ಹಣವಂತರಾಗಿರ್ಬೋದು, ಗುಣವಂತರೂ ಆಗಿರ್ಬೋದು. ಎಲ್ಲರನ್ನು ಕುರಿತು ಹೇಳಿದ್ದಾನ ಅಥವಾ ಕೆಲವರನ್ನು ಕುರಿತು ಹೇಳಿದ್ದಾನ? ಎಲ್ಲರನ್ನು ಕುರಿತು. ಯುದ್ಧ ವೀರನು, ಯುದ್ಧ ಶೂರನು, ಬಲಶಾಲಿ, ಉನ್ನತ ಪುರುಷನು, ಆರೋಗ್ಯ ಪುರುಷನು, ಶ್ರೇಷ್ಠ ಪುರುಷನು ಏನೂ ಇಲ್ಲ. ಎಲ್ಲರೂ ಹುಲ್ಲಿನ ಹೂವಿನಂತೆ ಇದ್ದಾರೆ. ಹುಲ್ಲು, ಹೂವು, ಎಲ್ಲರೂ. ಒಂದು ದಿನ ಹುಲ್ಲು ಒಳ್ಳೆ ರೀತಿಯಲ್ಲಿ ಕಾಣುತ್ತೆ, ಆನಂತರ ಒಣಗಿ ಹೋಗುತ್ತೆ. ಹೂವು ಕೂಡ ಅದ್ಭುತವಾಗಿ ಕಾಣುತ್ತೆ, ಆನಂತರ ಒಣಗಿ ಹೋಗುತ್ತೆ, ಉದುರಿ ಹೋಗುತ್ತೆ. ನಮ್ಮ ಜೀವನ ಕೂಡ ಅಷ್ಟೇ. ಯೌವನ ಕಾಲದಲ್ಲಿ ಒಂದು ಆಕಾರ, ಚಿಕ್ಕ ಕಾಲದಲ್ಲಿ, ಬಾಲಕರ ಕಾಲದಲ್ಲಿ, ಯುವಕರ ಕಾಲದಲ್ಲಿ, ವೃದ್ಧರ ಕಾಲದಲ್ಲಿ, ಮಹಾವೃದ್ಧರ ಕಾಲದಲ್ಲಿ ನೋಡುವಾಗ ಈ ಆಕಾರ ಬದಲಾಗುತ್ತೆ. ಆ ನಂತರ ಉದುರಿ ಹೋಗೋದಕ್ಕೆ ಹತ್ತಿರವಾಗುತ್ತೇವೆ. ಅಂದರೆ ಏನರ್ಥ ಆಗುತ್ತೆ ಅಂತ ನೋಡುವಾಗ, ತಾತ್ಕಾಲಿಕವಾದದ್ದು ಅಂದರೆ ಸ್ವಲ್ಪ ಕಾಲ ಇರುವಂಥದ್ದು, ಮುಗಿದೋಗುವಂಥ ಕಾಲ ಸಮೀಪವಾಗ್ತಾ ಇದೆ. ನಾವಾಗಿರ್ಬೋದು, ನಾವಿರುವಂಥ ಈ ಭೂಲೋಕ ಆಗಿರ್ಬೋದು, ಇಲ್ಲಾಂದರೆ ನಮ್ಮ ಮಧ್ಯದಲ್ಲಿ ನಿವಾಸಿಸುವಂಥ ಜನರಾಗಿರ್ಬೋದು, ಆಸ್ತಿ ಆಗಿರ್ಬೋದು, ಅಂತಸ್ತು ಆಗಿರ್ಬೋದು, ಸಂಪಾದನೆ ಆಗಿರ್ಬೋದು, ಇವೆಲ್ಲ ನೋಡುವಾಗ ತಾತ್ಕಾಲಿಕವಾದಂಥದ್ದು.